ಪಾರಮಾರ್ಥಿಕತೆಯ ಸತ್ಯವನ್ನ ಕಂಡುಕೊಂಡಂತಹ ಪರಮಪೂಜ್ಯ ಶ್ರೀ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಶ್ರೀ ಸ್ವರ್ಣವಲ್ಲಿ ಮಠ ಇವರನ್ನ ಆಶೀರ್ವಚನ ನುಡಿಗಳಿಗಾಗಿ ಕೋರುತ್ತೇನೆ.
ಉಪಾಸ್ಮಹೇ ನೃಸಿಂಹಾಖ್ಯಂ ಬ್ರಹ್ಮವೇದಾಂತಗೋಚರಂ ಭೂಯೋಲಾಳಿತ ಸಂಸಾರಚ್ಛೇದಹೇತುಂ ಜಗದ್ಗುರುಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ನಿಜ ಹೇಳಬೇಕು ಅಂದರೆ ನಾವು ಸವಿಗನ್ನಡದಲ್ಲಿ ಮಾತಾಡಬೇಕು ಅಂತ ಇದ್ದಿದ್ದೆ, ಆದರೆ ಗುರುಗಳಿಗೆ ಹೇಳಿಬಿಟ್ಟಿದ್ದಾರೆ ಹವಿಗನ್ನಡದಲ್ಲೇ ಮಾತಾಡಬೇಕು ಅಂತ. ಹಾಗಾಗಿ ಹವಿಗನ್ನಡದಲ್ಲಿ ನಮ್ಮದು ಮೊಟ್ಟ ಮೊದಲನೇ ಭಾಷಣ ಇದು. ಹೇಗಾಗ್ತದೆಯೋ ಗೊತ್ತಿಲ್ಲ, ಎಷ್ಟು ಜನರಿಗೆ ಅರ್ಥ ಆಗ್ತದೆಯೋ ಗೊತ್ತಿಲ್ಲ. ಹ್ಮ್ ಗುರುಭಕ್ತಿಯಿಂದ ಹೇಳ್ತೇವೆ. ಮೂರನೆಯ ವಿಶ್ವ ಹವ್ಯಕ ಸಮ್ಮೇಳನ ನಡೀತಾ ಇದ್ದು ಈಗ ಅದು ಬಹಳ ಸುಂದರವಾಗಿ ಕಾಣ್ತಾ ಇದ್ದು, ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದ್ದು. ಅದು ಹೇಗೆ ಕಾಣ್ತಾ ಇದ್ದು ಅಂದರೆ, ಎಲ್ಲ ರತ್ನಗಳಿಗೆ ಆಕರ ಸ್ಥಾನವಾದದ್ದು ಸಾಗರ, ಅದರ ಹಂಗೆ ಕಾಣ್ತಾ ಇದ್ದು. ಸಾಗರ ಸದೃಶವಾಗಿ ನಿಂಗೆಲ್ಲ ಬಂದು ಸೇರಿದ್ದಿ ಇಲ್ಲಿ. ಇಲ್ಲಿ ನಾವೀಗ ಹವ್ಯಕರಂದ್ರೆ ಯಾರು ಅಂತ ಸ್ವಲ್ಪ ವಿಚಾರ ಮಾಡುವ. ವಿಶೇಷವಾಗಿ ಹಳ್ಳಿ ಹಳ್ಳಿಗಳಲ್ಲಿ ವಾಸ ಮಾಡವು, ಅನಂತರ ವ್ಯವಸಾಯ ಮಾಡ್ತಾ ಇಪ್ಪವು, ಅನಂತರ ಕರ್ಮಾನುಷ್ಠಾನವನ್ನು ಚೆನ್ನಾಗಿ ಮಾಡ್ಕೊಂಡು ಹೋಗವು ಹವ್ಯಕರು ಅಂತ ಒಂದು ವಾಡಿಕೆ ಮಾತಿತ್ತು.
ಸಾಮಾನ್ಯವಾಗಿ ಬೇರೆಲ್ಲ ಬ್ರಾಹ್ಮಣರನ್ನು ತಗೊಂಡ್ರೆ ಅವೆಲ್ಲ ನಗರ ಜೀವನದಲ್ಲೇ ವಾಸ ಮಾಡ್ತಾ ಇದ್ದದ್ದು ಕಾಣ್ತು ಕೆಲವು ಬ್ರಾಹ್ಮಣ ಸಮುದಾಯ. ಆದರೆ ನಮ್ಮ ಸಮಾಜದವು, ಹವ್ಯಕ ಸಮಾಜದವು ಬಹಳ ಹಿಂದಿಂದ ಜೀವನವನ್ನು ಕಟ್ಟಿಕೊಂಡು ಬದುಕ್ ಬದುಕನ್ನು ಸಾಗಿಸ್ತಾ ಹಳ್ಳಿಗಳಲ್ಲೇ ಬರ್ತಾ ಇದ್ದಾರೆ, ಬದುಕ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನಾವು ಕಾಣ್ತಾ ಇದ್ದ ಏನೋ ಒಂದು ಅನಿವಾರ್ಯತೆಯಿಂದಲೋ ಅಥವಾ ನಗರ ಜೀವನದ ಒಂದು ಆಕರ್ಷಣೆಯಿಂದಲೋ ಪೇಟೆ ಕಡೆಗೆ ಮುಖ ಮಾಡ್ತಾ ಇದ್ದದ್ದು. ಆದರೆ ಹೆಚ್ಚಿನ ಬ್ರಾಹ್ಮಣರು ಈಗೂ ಕೂಡ ಹಳ್ಳಿಗಳಲ್ಲೇ ಇದ್ದ. ಯಾಕೆ ಅಂದರೆ ನಮ್ಮ ಬ್ರಾಹ್ಮಣ ಧರ್ಮಗಳನ್ನು ಸರಿಯಾಗಿ ಪಾಲನೆ ಮಾಡ್ಕೊಂಡು ಹೋಗೋದು ಹಳ್ಳಿಗಳಲ್ಲಿ ಹೆಚ್ಚು ಸಾಧ್ಯ. ಹಾಗಾಗಿ ಅಧ್ಯಯನಕ್ಕಾಗೋ ಅಥವಾ ವೃತ್ತಿ ಜೀವನಕ್ಕಾಗಿಯೋ ಹಳ್ಳಿಗಳಿಂದ ಹೊರಗೆ ಹೋದವು ಕೊನೆಯಲ್ಲಿ ತನ್ನ ಮೂಲ ಯಾವುದು, ನಮ್ಮ ಹಳ್ಳಿ ಜೀವನವೇ ಎಂಬುದನ್ನು ಯಾವತ್ತೂ ಮರಿಬಾರ್ದು. ಇನ್ನು ಎರಡನೇ ವಿಷಯಕ್ಕೆ ಬಂದರೆ ಕೃಷಿ. ಕೃಷಿಯೇ ನಮ್ಮ ಹವ್ಯಕರ ಉಸಿರು. ಕೃಷಿಯಲ್ಲಿ ಪ್ರಧಾನವಾಗಿ ಅಡಿಕೆ ಕೃಷಿಯನ್ನು ಹವ್ಯಕರು ಮಾಡ್ಕೊಂಬಂದ ಅಂತ ಹೇಳ್ತಾ, ಆದರೆ ನಮ್ಮ ಹವ್ಯಕರು ಪಂಚಕೃಷಿ, ಪಂಚ ದೇವತಾರಾಧನೆಯನ್ನು ಯಾವಾಗಲೂ ಮಾಡ್ಕೆ ಬಂದವು. ಪಂಚದೇವತಾರಾಧನೆ ಅಂತಕ್ಕೆ ಅಂದರೆ ಆರೋಗ್ಯ, ಐಶ್ವರ್ಯ, ನಿರ್ವಿಘ್ನತ, ಐಶ್ವರ್ಯ, ಜ್ಞಾನ, ಮೋಕ್ಷಕ್ಕಾಗಿ. ಇದು ಐದು ದೇವತೆಗಳಿಂದ ಸಿಕ್ತು. ಯಾವುದು? ಸೂರ್ಯ, ಗಣಪತಿ, ಅಂಬಿಕಾ, ಶಿವ, ವಿಷ್ಣು ಇವರಿಂದ ಸಿಕ್ತು. ಹಾಗಾಗಿ ನಮ್ಮ ಹವ್ಯಕರು ಈ ಪಂಚದೇವತಾ ಆರಾಧನೆಯನ್ನು ಯಾವಾಗಲೂ ಮಾಡ್ಕೊಂಬಂದ ಬಹಳ ಹಿಂದಿನಿಂದ. ಇನ್ನು ಕೃಷಿ, ಪಂಚ ಕೃಷಿ ಬಗ್ಗೆ ಹೇಳಬೇಕು ಅಂದರೆ ಅಡಿಕೆ, ತೆಂಗು, ಕಾಳುಮೆಣಸು, ಬಾಳೆ, ಏಲಕ್ಕಿ ಇವೇ ಆ ಪಂಚಕೃಷಿಗಳನ್ನು ನಮ್ಮ ಪೂರ್ವಜರು ಕಂಡುಕೊಂಡದ್ದು. ಈ ಪಂಚಕೃಷಿಯನ್ನು ಎಂತಕ್ಕೆ ಮಾಡ್ತಾ ಇದ್ದ ಅಂದರೆ, ಯಾವುದೋ ಒಂದು ಕೃಷಿಯನ್ನು ನಾವು ಮಾಡ್ಕೊಂಬಂದರೆ ಬೆ ಬೆಳೆಯಲ್ಲಿ ಏರಿಳಿತ ಆಗ್ತು. ಆಗ ಆರ್ಥಿಕ ಪರಿಸ್ಥಿತಿಗೆ ರೈತ ಸಿಕ್ಕಂಡು ಬಹಳ ಸಂಕಷ್ಟಕ್ಕೊಳಗಾಗ್ತಾ. ಅದನ್ನು ನೋಡಿದ ನಮ್ಮ ಪೂರ್ವಜರು ಈ ಪಂಚಕೃಷಿಯನ್ನು ಮಾಡ್ಲಿಕ್ಕೆ ತಾಗಿದ್ರು. ಆಗ ಯಾವ ಆರ್ಥಿಕ ಮುಗ್ಗಟ್ಟಿಗೆ ಒಳಗಾಗ್ತಲೆ. ಆಗ ಹಾಗಾಗಿ ಈ ಪಂಚಕೃಷಿ ಯೋಜನೆಯನ್ನು ನಮ್ಮ ಪೂರ್ವಜರು ಮಾಡ್ಕೊಂಡು ಬಂದ. ಇತ್ತೀಚಿನ ದಿನಗಳಲ್ಲಿ ಅದು ಅವ್ಯಕ ಅವ್ಯ ಅವಿಭಕ್ತ ಕುಟುಂಬಗಳು ಬಹಳ ವಿರಳ ಆಗ್ತಾ ಇದ್ದು, ಆ ಕಾರಣದಿಂದ ಕೃಷಿ ಪದ್ಧತಿ ಬಹಳ ಈ ಥರದ ಕೃಷಿ ಪದ್ಧತಿ ಸಡಿಲ ಆಗ್ತಾ ಇತ್ತು. ಹಾಗಾಗಿ ನಾವು ನಮ್ಮ ಮುಂದಿನ ತಲೆಮಾರಿನವರಿಗೆ ಕೃಷಿ ಋಷಿಯಾಗಿ ಹೇಗೆ ಸುಂದರವಾದ ಜೀವನವನ್ನು ಮಾಡ್ಕೊಂಡು ಹೋಗೋವು ಹೇಳುವುದನ್ನು ಸಣ್ಣ ಮಕ್ಕ ಇದ್ದಾಗಿಂದನೇ ಹೇಳ್ತಾ ಇರೋವು. ಅಷ್ಟೇ ಅಲ್ಲ, ಆಗಾಗ ತೋಟದ ಕಡೆನೂ ಕರ್ಕೊಂಡು ಹೋಗ್ತಾ ಇರೋವು. ಆಗ ಎಂತಾಗ್ತು ಅಂದರೆ, ಕೃಷಿಯಲ್ಲಿ ಒಂದು ಅನಾಧಾರ ಬೆಳೆಯಿದೆ, ಅವಕ್ಕೆ ಒಂದು ಆಸಕ್ತಿ ಬೆಳೀತು. ಅದರಿಂದ ಅವು ಮುಂದೆ ಕೃಷಿ ಮಾಡ್ಕೊಂಡು ಹೋಗ್ತಾ ನಮ್ಮ ಸ ಪರಂಪರೆ ಹಾಗೆ ಉಳೀತು, ಕೃಷಿ ಪರಂಪರೆ. ಇನ್ನು ಮೂರನೇ ಅಂಶಕ್ಕೆ ಬಂದರೆ ಕರ್ಮಾನುಷ್ಠಾನ. ಈಗ ಒಂದು ವೇಳೆ ಹಳ್ಳಿಗಳಲ್ಲಿ ವಾಸ ಮಾಡಲಿಕ್ಕೆ ಆಗದೇ ಇದ್ದರೂ ಆಯಿತು, ಅಥವಾ ಕೃಷಿಯನ್ನು ಮಾಡಿ ಗ್ರಾಮೀಣ ಬದುಕನ್ನು ಅಥವಾ ಕೃಷಿಯನ್ನು ಮಾಡ್ಕೊಂಡು ಹೋಗ್ಲಿಕ್ಕೆ ಆಗ್ತಿಲ್ಲ, ಎಲ್ಲರ ಹತ್ರ ಸಾಧ್ಯ ಇಲ್ಲ. ಈಗಿನ ಜೀವನದಲ್ಲಿ ಆಧುನಿಕ ಜಗತ್ತು ಅನಿವಾರ್ಯ ಕಾರಣದಿಂದ ಹೊರಗಿರೋಕಾಯ್ತು. ಆದರೆ ಕರ್ಮಾನುಷ್ಠಾನವನ್ನು ಯಾವತ್ತೂ ನಮ್ಮ ಹವ್ಯಕ ಬ್ರಾಹ್ಮಣರು ಬಿಡಲಿಲ್ಲ. ಅದರಲ್ಲೂ ಬ್ರಾಹ್ಮಣರು ಅದು ಬಿಡಲೇ ಇಲ್ಲ, ಅದರಲ್ಲೂ ಹವ್ಯಕ ಬ್ರಾಹ್ಮಣರು ಬಿಡಲಿಲ್ಲ. ನಮ್ಮ ಸಮಾಜದ ಮೂಲ ಬೇರೆ ತಪಸ್ಸು, ಯಜ್ಞ, ವೇದಾಧ್ಯಯನ, ವೇದ ಸಂಸ್ಕೃತಿ, ಇದರ ರಕ್ಷಣೆಯೇ ನಮ್ಮ ಮುಕ್ತ ಮುಖ್ಯ ಕರ್ತವ್ಯ. ಈ ತಮಿಳುನಾಡಲ್ಲೆಲ್ಲ ನೋಡಿದ್ರೆ ನಾವು ಎಂಟು ವರ್ಷಕ್ಕೆ ಮಾಡಿ ಮುಂಜಿ ಮಾಡಿ ಅವು ವೇದಾಧ್ಯಯನ ಮಾಡಿಸ್ತಾ ಮೊದಲು, ಆನಂತರ ಲೌಕಿಕ ಶಿಕ್ಷಣಕ್ಕೆ ಕಳಿಸ್ತಾ, ಅದಕ್ಕೂ ಅವಕಾಶ ಇಟ್ಟಿದ್ದವು. ಇದು ನಮ್ಮ ಸಮಾಜಕ್ಕೆ ಕಷ್ಟ ಆಗ್ತಾ ಗೊತ್ತಿಲ್ಲ, ಆದರೆ ಮತ್ತೊಂದು ರೀತಿಯೂ ಮಾಡಬಹುದು, ಮಾಡ್ಲಕ್ಕೂ. ನಿತ್ಯವೂ ಒಂದು ಗಂಟೆಗಳ ಕಾಲ ಲೌಕಿಕ ಶಿಕ್ಷಣ ಜೊತೆ ಜೊತೆಗೆ ಆಗಿಯೇ ಮಾಡ್ಲಕ್ಕು ಇದನ್ನು ನಿತ್ಯವೂ ಒಂದು ಗಂಟೆಗಳ ಕಾಲ ಎಲ್ಲಾದರೂ ಒಂದು ಕಡೆ ಒಂದು ಸರಿಯಾದ ಒಂದು ವೈದಿಕನ ಇಟ್ಕೊಂಡು, ಭಟ್ರನ್ನ ಇಟ್ಕೊಂಡು ಸರಿಯಾಗಿ ಅವಕ್ಕೆ ಪಾಠ ಮಾಡಿಸಾವು ವೈದಿಕ ಶಿಕ್ಷಣದ. ನಿತ್ಯ ಒಂದು ಗಂಟೆ ಒಂದು ಎಂಟು ಹತ್ತು ವರ್ಷ ಮಾಡಿದ್ರೆ ಇತ್ಲಾಗೆ ಲೌಕಿಕ ಶಿಕ್ಷಣನೂ ಆಗ್ತು, ಇತ್ಲಾಗೆ ವೈದಿಕ ಶಿಕ್ಷಣನೂ ಆಗ್ತು, ಎರಡೂ ಬೆಳೀತು. ಬಾಲ್ಯದಿಂದಲೇ ಮಕ್ಕಳಕ್ಕೆ ಸಂಸ್ಕೃತಿ, ಈ ಸಂಸ್ಕೃತಿಯ ಗಾಳಿ, ವೇದ ವೇದ ಸಂಸ್ಕೃತಿಯ ಗಾಳಿ ಸೋಕ್ತಾ ಇದ್ದು ಅಂದರೆ ದೇವರಲ್ಲಿ ಧರ್ಮದಲ್ಲಿ ಶ್ರದ್ಧೆ ಬೆಳೆದು ಉತ್ತಮ ಸಂಸ್ಕಾರ ಸಿಕ್ತು ಎಂಬುದು ನನ್ನ ಭಾವನೆ. ಈ ಮಾತನ್ನು ಹೇಳ್ತಾ ಹೇಳ್ತಾ ಇಪ್ಪಲು ಒಂದು ಕಾರಣನೂ ಇದ್ದು, ವ್ಯಾಕರಣಶಾಸ್ತ್ರದ ಮಹಾಭಾಷ್ಯ ಬರೆದವು ಪತಂಜಲಿ ಮಹರ್ಷಿಗಳು ಅಂತ. ಅವು ಅವರು ಒಂದು ಮಾತು ಹೇಳಿದರು, ತಪಶ್ರುತಂಚ ಯೋನಿಶ್ಚ ತ್ರಯಂ ಬ್ರಾಹ್ಮಣ ಕಾರಣ ಕಾರಣಂ ತಪಶ್ರುತಾಭ್ಯಾಂ ಯೋಹೀನಃ ಜಾತಿ ಬ್ರಾಹ್ಮಣ ಏವ ಸಹ ಎಂದು. ಅಂದರೆ ಒಬ್ಬ ಬ್ರಾಹ್ಮಣ ಅಂತ ಗುರುತಿಸಿ ಗುರುತಿಸ್ಕೊಂಬಲೆ ಮೂರು ಕಾರಣಗಳು ಬೇಕಾಗ್ತವೆ. ಒಂದು ತಪಸ್ಸು, ಎರಡನೇದು ವೇದಾಧ್ಯಯನ, ಮೂರನೇದು ಬ್ರಾಹ್ಮಣ ಮಾತಾಪಿತೃಗಳಲ್ಲಿ ಜನ್ಮ ಎತ್ತದು ಬೇಕಾಗುತ್ತೆ. ಈ ಮೂರು ಗುಣಗಳಿಂದ ಕೂಡಿದವೇ ಬ್ರಾಹ್ಮಣರು ಅಂತ ಹೇಳಿಸಿರ್ತಾರೆ. ಈಗ ವೇದಾಧ್ಯಯನ ಅಥವಾ ತಪಸ್ಸು ಇಲ್ಲ ಅಂದರೆ ಆತ ಜಾ ಜಾತಿ ಬ್ರಾಹ್ಮಣ ಆಗ್ತಾ ಅಷ್ಟೇ ಎಂದು ಅವ್ರು ಹೇಳಿದರು. ಇದರಿಂದ ಎಂತ ಗೊತ್ತಾಗ್ತು ಅಂದರೆ ವೇದ ಅನಂತರ ತಪಸ್ಸು, ವೇದಾಧ್ಯಯನ ತಪಸ್ಸು ಇವೆರಡು ಮುಖ್ಯವಾಗಿ ಬ್ರಾಹ್ಮಣತ್ವಕ್ಕೆ ಬೇಕಾಗ್ತು, ಬ್ರಾಹ್ಮಣತ್ವವನ್ನು ಉಳಿಸ್ಕೊಂಬಲೇಬೇಕು ಹೇಳೋದು ಗೊತ್ತಾಗ್ತು. ಈಗ ಎಲ್ಲವೂ ವೇದಾಧ್ಯಯನ ಮಾಡಲು ಸಾಧ್ಯ ಇಲ್ಲ. ಅಂದರೆ ನಮ್ಮ ಸಮಾಜದವು ಎಲ್ಲ ಕಡೆ ಹಬ್ಕೊಂಡಿದ್ದ ಅಂದರೆ ಸಮಾಜ ಇರಬೇಕು, ಹೌದು, ಎಲ್ಲ ವೃತ್ತಿಗಳಲ್ಲಿ ಇರಬೇಕು ಎಲ್ಲರೂ. ಆಗ ಒಂದು ಸಮಾಜದ ಸುವ್ಯವಸ್ಥೆಯಿಂದ ಇರ್ತು. ಕೆಲವಷ್ಟು ಭಾಗಗಳನ್ನಾದರೂ ಮಂತ್ರ ಭಾಗಗಳನ್ನ ಕಾಲುಚಿತ್ತ ಅಂತ ಹೇಳ್ತವಲೆ, ಆ ಭಾಗಗಳನ್ನಷ್ಟು ಹೇಳಿಸ್ಕೊಂಡು ಪ್ರತಿನಿತ್ಯ ಸಂಧ್ಯಾವಂದನೆ ದೇವ್ರ ಪೂಜೆಯನ್ನಷ್ಟು ಮಾಡ್ಕೊಂಡು ಹೋದರೆ ಜೀವನ ಧನ್ಯ ಆಗ್ತು. ಅದನ್ನು ಮಾಡಲೇಬೇಕು ಅದು ಹೇಳೋದು ನಮ್ಮ ಅಭಿಪ್ರಾಯ. ಈಗ ಒಂದು ಹೆಣ್ಣು ಹುಲಿ ಒಂದು ಚಿ ತನ್ನ ಮರಿಗೆ ಜನ್ಮ ಕೊಟ್ಟು ಸತ್ತು ಹೋತು. ಆ ಹೆಣ್ಣು ಹುಲಿ ಉಳ್ಕೆತು ಉಳ್ಕೆತು ಉಳ್ಕೆತಲ್ಲೇ ಒಂದು ಕುರಿ ಮಂದೆಗೆ ಹೋಗಿ ಬೀಳ್ತು. ಅದು ಕುರಿ ಮಂದೆ ಸಂತಿಗೆ ಅಲ್ಲೇ ಬೆಳೀತಾ ಹುಲ್ಲು ತಿಂತ, ಅಲ್ಲಿಗೆ ಹುರಿ ಕುರಿ ಕೆತ್ತಲೆ ಬೆ ಬಾಯಿ ಹಾಕಿ ಹಾಲು ಕುಡಿತಾ ಹಾಗೆ ಬೆಳೀತಾ ಇರ್ತು. ಒಂದಿನ ದೊಡ್ಡ ಹುಲಿ ಒಂದು ಬಂದು ದಾಳಿ ಮಾಡಿಬಿಡ್ತು. ಆಗ ಈ ಕುರಿ ಕುರಿ ಮಂದೆ ಸಂತಿಗಿದ್ದು ಹುಲಿ ಮರಿ ಓಡ್ಲತ್ತಾಗ್ತು. ಆಗ ಅದಕ್ಕೆ ಆಶ್ಚರ್ಯ ಆಗ್ತು, ಅರೆ ನನ್ನ ನನ್ನ ಜಾತಿದು ಇದು ಓಡ್ತಾ ಇದ್ದು ಹೇಳ್ಕೊಂಡು ಅದರ ಹತ್ರ ಹೋಗಿ ಕರ್ಕೊ ಬಂದು ಒಂದು ಬಾವಿ ಬುಡಕ್ಕೆ ನಿಲ್ಸ್ಕೊಂಡು ತನ್ನ ಮುಖ ತೋರಿಸ್ತು. ಅರೆ ನೋಡು, ನೀನು ನನ್ನ ಹಾಗೆ ಇದ್ದೆ, ನೀನು ನನ್ನ ಜಾತಿಯವನೇ, ನೀನು ನನ್ನ ಪ್ರಭೇದವೇ ನೀನು ಅಂತ ಹೇಳಿ ಪರಿಚಯ ಮಾಡಿಕೊಡ್ತು. ನೀನು ಹುಲ್ಲು ತಿಂಬವಲ್ಲ, ಎಂಥ ಎಷ್ಟು ಹಸುವಾದರೂ ಮಾಂಸವೇ ತಿನ್ನವು ಅಂತ ಹೇಳಿ ಪರಿಚಯ ಮಾಡ್ತು. ಅದಕ್ಕೆ ತನ್ನ ಮೂಲ ಸ್ವರೂಪ ಯಾವುದು, ಅನಂತರ ತನ್ನ ಕರ್ತವ್ಯ ಯಾವುದು ಹೇಳಿ ಪರಿಚಯ ಮಾಡಿಕೊಡ್ತು. ಅದೇ ರೀತಿ ಇವತ್ತು ಎಂತಾಗ್ತಾ ಇದ್ದು ಅಂದರೆ ಪಾಶ್ಚಾತ್ಯ ಪ್ರಭಾವ ಪ್ರಭಾವದ ಸಮಾಜದಲ್ಲಿ ನಾವೆಲ್ಲ ಬದುಕ್ತಾ ಇದ್ದದಕ್ಕೆ ನಮ್ಮ ಸಮಾಜದವು ಎಂತ ಆಗ್ತಾ ಇದ್ದ ಅಂದರೆ ಪಾಶ್ಚಾತ್ಯ ಪ್ರಭಾವಕ್ಕೆ ಒಳಗಾಗ್ತಾ ಇದ್ದ. ಹಾಗಾಗಿ ಅವರನ್ನು ಹೆಚ್ಚಿಸ್ ಎಚ್ಚರ ಮಾಡೋದು ನಮ್ಮ ಕರ್ತವ್ಯ ಇದೆ.
ನಮ್ಮ ಮೂಲ ಸ್ವರೂಪ ಯಾವುದು, ನಮ್ಮ ಕರ್ತವ್ಯ ಎಂಥದ್ದು, ನಾವು ಎಂಥ ಕಷ್ಟಕಾಲದಲ್ಲೂ ಧರ್ಮ ಮಾರ್ಗವನ್ನು ಬಿಡಲಿಲ್ಲ ಹೇಳೋದನ್ನು ನಾವು ನೆನಪು ಮಾಡಿಕೊಡಬೇಕಾಯ್ತು, ಅನಿವಾರ್ಯತೆ ಇದು. ಈಗ ಅನೇಕ ಕಾರ್ಯಕ್ರಮಗಳಾಗ್ತವು. ಈಗ ಉದಾಹರಣೆಗೆ ಹೇಳುವ ಅಂದರೆ ನಿಶ್ಚಿತಾರ್ಥ, ಉಪನಯನ, ಮದುವೆ ಇತ್ಯಾದಿಗಳೆಲ್ಲ ಆಗ್ತಲೆ. ಅಲ್ಲೆಲ್ಲ ಆಡಂಬರ, ಅನಾವಶ್ಯಕವಾಗಿ ಆಡಂಬರ ಮಾಡ್ತಾ ವೃಥ. ಯಾವುದು ನಮಗೆ ಶ್ರೇಯಸ್ಸನ್ನು ಕೊಡ್ತಾವೋ ಅದನ್ನು ಬಿಟ್ಟು ನಾವು ಆಡಂಬರದ ಕಡೆ ಮಾಡ ಮುಖ ಮಾಡ್ತಾ ಇದ್ದೀಯ. ಉದಾಹರಣೆಗೆ ಹೇಳುವ ಅಂದರೆ ಈಗ ಒಂದು ಕಾರ್ಯಕ್ರಮ ಆಗ್ತು ಮನೆಯಲ್ಲಿ, ಅವ ಯಜಮಾನಿ ಎಂತ ಮಾಡ್ತಾ ಅಂದರೆ ಮನೆ ಎದುರಿಂಗಿದ್ದ ಗಿಡ ಮರಕ್ಕೆಲ್ಲ ಒಂದು ಲೈಟ್ನ ಸರ ತೂಗ ಹಾಕ್ತಾ. ಯಾ ಭಟ್ರು ಮಾತಾಡ್ಸೋ ಅಲ್ಲಿ ಗತಿ ಇರ್ತುಲೆ, ಮತ್ತೊಂದು ಸಮಿತಿ ತಂದ್ಕೊಡೋ ಯಾರೂ ಇರ್ತುಲೆ, ಅಷ್ಟಾಯ್ತು ವೃಥ ಆಡಂಬರ ಹೇಳಿ ಉದಾಹರಣೆಗೆ ಹೇಳುವ ಅಂದರೆ. ಇದು ಸ್ವಲ್ಪ ಬೇಸರದ ಸಂಗತಿಯೇ. ಮೊದಲೆಲ್ಲ ನಮ್ಮ ಹವ್ಯಕರು ಅಂದರೆ ಹವ್ಯ ಕವ್ಯಗಳಿಗೆ ಪ್ರಸಿದ್ಧಿಯನ್ನು ಹೊಂದಿದವು, ಅದರಲ್ಲೇ ಹೆಚ್ಚು ನಮ್ಮ ನಮ್ಮ ಹವ್ಯಕರುಗಳು ಬಂದ ಹೆಸರು ಬಂದದ್ದೇ ಅದಕ್ಕೆ. ಹಾಗಾಗಿ ಸಂಸಾರ ಸಂಸ್ಕಾರಗಳಲ್ಲಿ ಉದಾಸೀನತೆಯಿಂದಲೇ ನಮ್ಮ ಸಮಾಜ ಸ್ವಲ್ಪ ಅವನತಿಗೆ ಹೋಗ್ತಾ ಇದ್ದು ಅಂತ ಹೇಳಕ್ಕೂ, ಆದರೆ ಅದನ್ನು ನಾವು ಸುಧಾರಿಸ್ಕೊಂಬಲು ಇನ್ನೂ ಅವಕಾಶ ಇದ್ದು ನಮಗೆ. ಒಂದು ಕೆಂಡ ಇದ್ದು ಅಂದರೆ ಅದಕ್ಕೆ ನಾವು ಗಾಳಿ ಊದಿ ಅದನ್ನೇ ಜ್ಯೋತಿಯಾಗಿ ಪರಿವರ್ತನೆ ಮಾಡ್ಕೊಂಬ್ಲಕ್ಕು. ಹಾಗೆಯೇ ನಾವು ಈಗಲೂ ಪ್ರಯತ್ನ ಪಟ್ಟು ಅದನ್ನು ಮತ್ತು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗಲು ಸಾಧ್ಯ ಇದ್ದು. ಹವ್ಯಕ ಸಮಾಜದ ಉಳಿವಿಗೆ ಸಂಧ್ಯಾವಂದನೆ, ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ಅನುಷ್ಠಾನ ಶ್ರದ್ಧಾಪೂರ್ವಕವಾಗಿ ಶಿಷ್ಟಾಚಾರ ಪಾಲನೆಯನ್ನು ಮಾಡೋದು ಅತ್ಯಂತ ಅವಶ್ಯಕತೆ ಇದ್ದು. ಧರ್ಮೋ ರಕ್ಷಿತ ರಕ್ಷಿತಃ ಅಂತ ಒಂದು ಉದಾಹರಣೆ ಮಾತಿದ್ದು. ನಾವು ಧರ್ಮವನ್ನು ಪಾಲನೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತು ಅಂತ. ಆದ್ದರಿಂದ ನಮ್ಮ ಹಿರಿಯರು ಹಾಕೊಂಡು ಬಂದಂತಹ, ನಡೆಸಿಕೊಂಡು ಬಂದಂತಹ ಒಂದು ಶಾಸ್ತ್ರೀಯ ಪರಂಪರೆ ಇದ್ದಲೇ ಕರ್ಮ ಮಾರ್ಗ, ಧರ್ಮ ಮಾರ್ಗದಲ್ಲಿ ಬಂದು ಸಾಗುವಂತಹ ಒಂದು ಬುದ್ಧಿಯನ್ನು ನಮ್ಮ ಹವ್ಯಕರಿಗೆ ಸದಾ ಜಾ ಬುದ್ಧಿ ಜಾಗೃತವಾಗಿರಲಿ ಅಂತ ನಾವು ದೇವರ ಹತ್ರ ಬೇಡಿಕೆತ್ತೆ. ಇನ್ನೊಂದು ಕಳಕಳಿ ಅಂದರೆ, ನಮ್ಮ ಗುರುಗಳು ಯಾವಾಗಲೂ ಹೇಳ್ತಾ ಇರ್ತರು, ನಮ್ಮ ಸಮಾಜದಲ್ಲಿ ಸಮಾಜದ ದಂಪತಿಗಳಿಗೆಲ್ಲ ಒಂದು ಮೂರು ಪುತ್ರರರು ಇರಬೇಕು, ಮಕ್ಕ ಇರೋ ಹೇಳಿ. ಒಬ್ಬ ವೇದ ವೇದ ಸಂಸ್ಕೃತಿ ರಕ್ಷಣೆಗಾದರೆ ಮತ್ತೊಬ್ಬ ದೇಶ ರಕ್ಷಣೆಗೆ, ಇನ್ನೊಬ್ಬವ ಕುಟುಂಬವನ್ನು ರಕ್ಷಣೆ ಮಾಡಲಿಕ್ಕೆ, ಕೃಷಿಯನ್ನು ಚೆನ್ನಾಗಿ ನೋಡ್ಕೊಂಡು ಹೋಗಲಿಕ್ಕೆ ಅಂತ. ಒಂದು ವೇಳೆ ಸಮಾಜ, ನಮ್ಮ ಸಮಾಜ ಹವ್ಯಕ ಸಮಾಜ, ಅದರಲ್ಲೂ ಬ್ರಾಹ್ಮಣ ಸಮಾಜ ಸ್ವೀಕರಿಸವು, ಅದರಲ್ಲೂ ಹವ್ಯಕ ಸಮಾಜ ಸ್ವೀಕರಿಸಿತ್ತು ಅಂದರೆ ಇನ್ನು ಸ್ವಲ್ಪ ವರ್ಷದಲ್ಲಿ ನಮ್ಮ ಹವ್ಯಕ ಸಮಾಜದ ಊಹೆಯನ್ನು, ಈ ಏಳಿಗೆಯನ್ನು ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಅಷ್ಟು ಉನ್ನತಿಯನ್ನು ನಾವು ಹೊಂದ್ತಾವ. ಹಾಗಾಗಿ ಇದ್ರ ಪಾಲನೆ ಆಗವು ಅಂತ ಅಪೇಕ್ಷೆ ಪಡ್ತೆ.
ಈ ಹವ್ಯಕ ಸಮ್ಮೇಳನ ಅತ್ಯಂತ ಸುಂದರವಾಗಿ ನಡೀತಾ ಇದ್ದು, ಈ ಸಮ್ಮೇಳನ ಸಮ್ಮೇಳನವನ್ನು ಆಯೋಜಿಸಿದವರು ಗಿರಿಧರ್ ಕಜೆಯವರಿಗೆ ಹಾಗೂ ಹಗಲು ರಾತ್ರಿ ಕಷ್ಟಪಟ್ಟು ಇಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಂತಹ ಕಾರ್ಯಕರ್ತರಿಗೆ ಒಂದು ಅಭಿನಂದ ಅಭಿನಂದನಾಪೂರ್ವಕವಾಗಿ ಚಪ್ಪಾಳೆಯನ್ನು ಹಾಕವು ಅಂತ ಹೇಳ್ತಾ ನಮ್ಮ ಮಾತಿಗೆ ನಾವು ವಿರಾಮವನ್ನು ಇಡ್ತೇವೆ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಶ್ರೀ ಶ್ರೀಮಜ್ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀಮದ್ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿನಾಂ ತತ್ಕರಕಮಲ ಸಂಜಾತ ಶ್ರೀ ಶ್ರೀಮದಾನಂದ ಬೋಧೇಂದ್ರ ಸರಸ್ವತಿ ಸ್ವಾಮಿ ಮಹಾರಾಜ್ ಕಿ.
ಮೈಕ್ ಮುಂದೆ ಹವ್ಯಕ ಮಾತಾಡೋದು ಕಷ್ಟ ಅಲ್ಲ ಹೇಳಿ ತೋರಿಸಿ ಬಹಳ ಸೊಗಸಾಗಿ ಮಾತಾಡಿದಂತಹ ಪರಮ ಪೂಜ್ಯ ಶ್ರೀ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಶ್ರೀ ಸ್ವರ್ಣವಲ್ಲಿ ಮಠ ಇವರಿಗೆ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ನಾವೀಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಇದೀಗ ಧನ್ಯವಾದ ಸಮರ್ಪಣೆ ಆದಿತ್ಯ ಹೆಗಡೆ ಕಲಗಾರು ಅವರಿಂದ.